ಬಾಳಿ ಸ್ವರ್ಗದಿ ಸ್ಥಾನ ಪಡೆದಿರಿ. ಶೀಲ ಗುಣದಲ್ಲಿ ಸರ್ವರಲ್ಲಿ ನಿಜ ಮೇಲುತರದಲ್ಲಿ ಬದುಕ ಕಂಡಿರಿ. ಪಾಲಲೋಚನ ಕೊಡುತ್ತ ಸದ್ಗತಿ ಮೇಲು ಲೋಕದಿ ಅಮರರಾದಿರಿ. ಕಾಲ ಕಾಲಕ್ಕೂ ವರ ಕುಟುಂಬಕ್ಕೆ ಆಲಯದಿ ನೆನಪಾಗಿ ಜೊತೆಯಿರಿ, ಆಲಯದಿ ನೆನಪಾಗಿ ಜೊತೆಯಿರಿ.
ಅಳಿಸಲಾಗದ ನೆನಪುಗಳನ್ನ ಉಳಿಸಿ ಮತ್ತೆ ಬರಲಾರದ ಲೋಕಕ್ಕೆ ಪ್ರಯಾಣವನ್ನ ಬೆಳೆಸಿದ ನಮ್ಮೆಲ್ಲರ ನೆಚ್ಚಿನ ಸ್ನೇಹಿತ, ವೈದ್ಯ, ಗಾಯಕ, ನಾಯಕ, ಒಬ್ಬ ಸಂಯೋಜಕ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಹೃದಯವಂತ ವ್ಯಕ್ತಿಯಾಗಿ ನಮ್ಮೆಲ್ಲರ ಹೃದಯದಲ್ಲಿ ಸ್ಥಾನವನ್ನ ಪಡೆದ ಡಾಕ್ಟರ್ ಸತೀಶ್ ಅವರಿಗೆ ಭಾವಪೂರ್ಣ ನಮನಗಳನ್ನ ಸಲ್ಲಿಸ್ತಾ.
ಕುಂದಾಪುರಕ್ಕೆ ನನ್ನನ್ನ ಪರಿಚಯಿಸಿದವರು ಡಾಕ್ಟರ್ ಸತೀಶ್ ಪೂಜಾರಿ ಅವರು. ರಾಜೇಶ್ ಕೃಷ್ಣನ್ ಅವರಿಗೆ ನನಗೆ ಗೊತ್ತಾದ ಕ್ಷಣದಲ್ಲಿ ಮೆಸೇಜ್ ಹಾಕಿದ್ದೆ, ಇಮಿಡಿಯೇಟ್ ಆಗಿ ಕಾಲ್ ಮಾಡಿದ್ರು. ಲೈಫಲ್ಲಿ ಮರೆಯೋಕ್ಕಾಗದೆ ಇರುವಂತ ವ್ಯಕ್ತಿ, ನಾನೊಮ್ಮೆ ನಮ್ಮ ಸ್ಟುಡಿಯೋಗೆ ಬನ್ನಿ, ನಾವಿಬ್ರು ಒಟ್ಟಿಗೆ ಹಾಡೋಣ ಅಂತ ಹೇಳ್ತಿದ್ದೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೆ, ಅಂತಹ ಕ್ಷಣವೇ ಬರ್ಲಿಲ್ವಲ್ಲ ಅಂತ.
ಸತೀಶ್ ಒಬ್ಬ ಡಾಕ್ಟರ್ ಕೂಡ, ಹಾಗೆ ಒಬ್ಬ ಸಂಗೀತ, ಅವನ ಉಸಿರೇ ಸಂಗೀತ. ಅವನ ಹೆಸರಲ್ಲಿ ಒಂದು ಮ್ಯೂಸಿಕಲ್ ಟ್ರಸ್ಟ್ ಏನ್ ಮಾಡ್ತೀವಿ ಪ್ರಕಾಶ್, ಅದು ಮಾಡು, ನಾವು ಆನಂದಣ್ಣ ನಿಮ್ ಜೊತೆ ಇರ್ತೀವಿ. ಪ್ರತಿ ವರ್ಷ ಅವನ ಒಂದು ನೆನಪನ್ನ ನಾವೆಲ್ಲರೂ ನೆನೆಸೋಣ. ಅವನಿಗೆ ಒಂದು ಅಲ್ಲಿ ಭಗವಂತ ಶಾಂತಿ ನೀಡ್ಲಿ, ಸದ್ಗತಿ ನೀಡ್ಲಿ.
He has celebrated his life daily. ಪ್ರತಿದಿನ ಅವರು ಬೆಳಿಗ್ಗೆ ಶರ್ಟ್ ಹಾಕೋದ್ರಿಂದ ಹಿಡಿದು every day he has enjoyed his life.
ಅವರ ವ್ಯಕ್ತಿತ್ವ ಅಂತ ಹೇಳಿದ್ರೆ ಹೂ ಮನಸ್ಸಿನ, ಮೃದು ಸ್ವಭಾವದ, ಏನೂ ಒಂದು ಅಹಂ ಇಲ್ಲದ ಒಂದು ವ್ಯಕ್ತಿತ್ವ.
ಮರೆಯ ಚೇತನ ನಿಮಗಿದೋ ಗಾನ ನಮನ, ನಿಮಗಿದೋ ಗಾನ ನಮನ, ಗಾನ ನಮನ, ಗಾನ ನಮನ.